ಆ ಬಾಲ್ ನನಗೆ ಬೇಕು ಬೇಕು ಅಂತಾನೆ ಹುಡ್ಕೊಂಡು ಬಂದಿದ್ರಿ ಅನ್ಸುತ್ತೆ. But it was my bad day ಅಂತ ಹೇಳ್ಬೋದು. ಬಟ್ ಚೆನ್ನಾಗಿತ್ತು ಒಂಥರ. ಔಟ್ಡೋರ್ ಆ್ಯಕ್ಟಿವಿಟೀಸ್ ಅಂದರೆ ಖುಷಿ ಆಗುತ್ತೆ, ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗುತ್ತೆ ಇಡೀ ಟೀಮ್ ಜೊತೆ ಆಫ್ಟರ್ ಲಾಂಗ್ ಟೈಮ್. ಮೋಕ್ಷಿ ಹೇಳಿದ ಪ್ರಕಾರ it was really nice. ತುಂಬ ಚೆನ್ನಾಗಿ ಅನಿಸ್ತು, ಖುಷಿಯಾಗಿ ನಾವು ಎಂಜಾಯ್ ಮಾಡಿದ್ವಿ. ಸೊ ಚೆನ್ನಾಗಿತ್ತು.
ಮೇಡಮ್, ನಿಮ್ಮ ಪಾತ್ರ ಏನು ಸಿನಿಮಾದಲ್ಲಿ?
ಸೊ ನನ್ನ ಪಾತ್ರ ಬಂದ್ಬಿಟ್ಟು ಇದರಲ್ಲಿ ಕೀರ್ತಿ ರೆಡ್ಡಿ ಅಂತ. ಕ್ಯಾರೆಕ್ಟರ್ ಬಗ್ಗೆ ಜಾಸ್ತಿ ಹೇಳಂಗಿಲ್ಲ, ಆದರೆ ಬನ್ನಿ, ಈ 12 ಸೆಪ್ಟೆಂಬರ್ ಪ್ರತಿಯೊಂದು ಸಿನಿಮಾ ಹೌಸಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ಮಿಡಲ್ ಕ್ಲಾಸ್ ರಾಮಾಯಣ. ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, ಮಿಡಲ್ ಕ್ಲಾಸ್ ರಾಮಾಯಣ ಈ 12 ಸೆಪ್ಟೆಂಬರ್ ರಿಲೀಸ್ ಆಗ್ತಿದೆ. ಸೊ ದಯವಿಟ್ಟು ಎಲ್ಲರೂ ಮಿಸ್ ಮಾಡದೆ ಬನ್ನಿ, ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಎಲ್ಲರೂ ಇಷ್ಟಪಡ್ತೀರಾ ಅಂತ ಅಷ್ಟೇ ನಾನು ಅನ್ಕೊಳ್ತೀನಿ.
ಸರ್, ಒಂದು ನಿಮಿಷ. ಇವಾಗ ಕೊನೆಯದಾಗಿ ಮೀಡಿಯಾ ವರ್ಸಸ್ ಮಿಡಲ್ ಕ್ಲಾಸ್ ಒಂದು ಕ್ರಿಕೆಟ್ ಮ್ಯಾಚ್ ಇದೆ, ಬನ್ನಿ ಆಡೋಣ.
ಎಸ್.
ಜಿಮ್ ಮಾಡ್ತಾ ಇದ್ದೀರಾ, ಒಂದು ಕೈಲಿ ತಾಳಿ ಕಟ್ತಿದ್ದೀರಾ, ಯಾರಿಗೆ ತಾಳಿ ಕಟ್ತೀರಾ, ಯಾರಿಗೆ ಜಿಮ್?
ಅದರಲ್ಲೇ ಒಂದು ಸ್ಟೋರಿ ಇದೆ ಆ್ಯಕ್ಚುಲಿ. ಡಂಬಲ್ ಆರಾಮಾಗಿ
ಸ್ವಲ್ಪ ಜೋರಾಗಿ ಮಾತಾಡಿ.
ಬಟ್ ತಾಳಿನ ತುಂಬ
ಫ್ರಂಟ್ ಫೇಸ್ ನೋಡಿ.
ಕ್ಯಾಮ್ರಾನ ಅಥವಾ
ಡಂಬಲ್.
ಡಂಬಲ್ನ ಆರಾಮಾಗಿ ಲಿಫ್ಟ್ ಮಾಡ್ತೀನಿ, ತಾಳಿ ತುಂಬ ಸ್ಟ್ರಗಲಿಂದ ಲಿಫ್ಟ್ ಮಾಡ್ತೀನಿ.
ತಾಳಿ.
ಸೊ ಅದರಲ್ಲಿ ಏನಿದೆ ಅಂದ್ರೆ, ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಯಾರಿಗೆ ತಾಳಿ ಕಟ್ತೀರಾ ಅಂತ ಹೇಳಲ್ಲ.
ತಾಳಿಗೆ ಭಾರ ಜಾಸ್ತಿ.
ಸರ್, ಡಂಬಲ್ ಬೆಸ್ಟಾ ತಾಳಿ ಬೆಸ್ಟಾ?
ಆ್ಯಕ್ಚುಲಿ ಡಂಬಲ್ಲೇ ಬೆಸ್ಟು, ತಾಳಿ ಭಾರ ತುಂಬ ಕಷ್ಟ ಇದೆ.
ಹೌದು.
ಅಲ್ಲ, ನೀವು ಮದುವೆ ಆದ್ಮೇಲೆ ತುಂಬ ಸ್ಟ್ರಗಲ್ ಪಡ್ತೀರಾ ಅಂತ ನೀವು ಹೇಳ್ತಿದ್ದೀರಾ ಇವಾಗ.
ಅದು ಎಲ್ಲರಿಗೂ ಗೊತ್ತಿರೋದೆ. ಈಗ ಮದುವೆ ಆಗಿರೋನ್ ಎಲ್ಲರನ್ನೂ ಕೇಳಿ, ಕಷ್ಟ ಇರುತ್ತೆ, ಬಟ್ ಅದನ್ನ ತುಂಬ ಇಷ್ಟಪಡ್ತಾರೆ, ಆ ಕಷ್ಟನೂ ಇಷ್ಟಪಡ್ತಾರೆ.
ಸರ್, ನಿಮ್ಮ ಪಾತ್ರ ಹೇಗೆ ಹೋಗುತ್ತೆ ಸಿನಿಮಾದಲ್ಲಿ?
ನಂದಿ ಕೃಷ್ಣ ಅಂತ ಈ ಸಿನಿಮಾದಲ್ಲಿ ಹೋಗ್ತಾ ಇರ್ತದೆ ನಂದು. ಸೊ ಎಲ್ಲ ಮಿಡಲ್ ಕ್ಲಾಸ್ ಜೀವನ ಹೆಂಗಿರುತ್ತೆ ಅದನ್ನು ನಾನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಈ ಸಿನಿಮಾದಲ್ಲಿ.
ಸರ್, ಯಾರನ್ನ ರೆಫರೆನ್ಸ್ ತೊಗೊಂಡ್ರಿ ನೀವು ಈ ಪಾತ್ರ ಮಾಡೋಕ್ಕೆ? ಯಾಕಂದರೆ ನೀವು ಮಿಡಲ್ ಕ್ಲಾಸ್ ಅಂದಾಗ ಎಲ್ಲರೂ ಮಾಡೋಕ್ಕಾಗಲ್ಲ ಆ ಪಾತ್ರ. ಯಾರನ್ನ ರೆಫರೆನ್ಸ್ ಅಂತ?
ನಾನು ಆ್ಯಕ್ಚುಲಿ ಅನಂತ್ ನಾಗ್ ಸರ್ನ ನಾನು ಆ್ಯಕ್ಟಿಂಗ್ ಮಾಡಬೇಕಂತ ಅವರು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ನಾನು ಮಾಡ್ತೀನಿ. ಸೊ ಅವ್ರ ವೇ ಆಫ್ ಆ್ಯಕ್ಟಿಂಗ್ನ ನಾನು ಕಾಪಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಮ್ಯಾಚ್ ಮಾಡೋಕ್ಕಾಗಲ್ಲ ಅಲ್ಲಿವರೆಗೂ. ಸೊ ಅದನ್ನ ರೆಫರೆನ್ಸ್ ಆಗಿ ತೊಗೊತೀನಿ.
ಸ್ವಲ್ಪ ಜೋರಾಗಿ ಮಾತಾಡಿ.
ರಾಮಾಯಣ ರಾಮ ನೆನಪಾಗ್ತಾನೆ, ಬಟ್ ನಿಮ್ಮ ರಾಮಾಯಣದಲ್ಲಿ ಕೃಷ್ಣ ಇದ್ದಾನೆ. ಕೃಷ್ಣಂಗೆ ಇಬ್ರು ಜೋಡಿ.
ಹೌದು.
ಯಾರ ಜೊತೆ ಸರಸ ಜಾಸ್ತಿ, ಯಾರ ಜೊತೆ ವಿರಸ ಜಾಸ್ತಿ?
ಸರಸ ವಿರಸ ಎರಡೂ ಇದೆ ಆ್ಯಕ್ಚುಲಿ. ಅದು ಸಿನಿಮಾದಲ್ಲಿ ನೋಡಬೇಕು.
ಯಾರ ಜೊತೆ ಸರ್ಸ ಇದೆ?
ಯಾರ ಜೊತೆ ಜಾಸ್ತಿ ಸರಸ ಇರುತ್ತೋ ಅವ್ರ ಜೊತೆ ಜಾಸ್ತಿ ಜಗಳ ಇರುತ್ತೆ. ಯಾರ ಜೊತೆ ಜಾಸ್ತಿ ವಿರಸ ಇರ್ತದೋ ಅವ್ರ ಜೊತೆ ತುಂಬ ಕೋಪ ಇರುತ್ತೆ.
ಹೌದಾ?
ಕೊನೆಯದಾಗಿ ಏನು ಹೇಳ್ತೀರಾ, ಸಿನಿಮಾ ರಿಲೀಸ್ ಆಗ್ತದೆ ಪ್ರೇಕ್ಷಕರಿಗೆ?
ಸರ್, ಇದೇ ಸೆಪ್ಟೆಂಬರ್ 12 ಎಲ್ಲ ಮಲ್ಟಿಪ್ಲೆಕ್ಸ್ ಮತ್ತು ಥಿಯೇಟ್ರಲ್ಲಿ ರಿಲೀಸ್ ಆಗ್ತೈತೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಬನ್ನಿ, ಡೈರೆಕ್ಟರ್ ಪ್ರೊಡ್ಯೂಸರ್.
ಅಲ್ಲಿ ಹುಡುಗರು ಮಾಡಿದ್ದೀವಿ, ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದೀವಿ ಸರ್. ದಯವಿಟ್ಟು ಎಲ್ಲರೂ ನೋಡಬೇಕು. ಆ್ಯಕ್ಚುಲಿ ನಾನು ಫಾರ್ಮರಿಂದ ಈ ಫೀಲ್ಡ್ಗೆ ಕನ್ನಡ ಇಂಡಸ್ಟ್ರಿ ಕನ್ನಡ ಬೆಳೆಸಬೇಕು ಅಂತ ನಂಗೆ ತುಂಬ ಆಸೆ ಇದೆ. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ ಸರ್.
ಸರ್, ಇದು ನಂದು ಆಸೆ. ನಾನು ಜಾಕಿ ಫಿಲಿಮ್ ಬಂದಾಗೇನೆ ನಾನು ಡೈರೆಕ್ಟರ್ ಆಗಬೇಕು ಅಂತ ಆಸೆ ಪಟ್ಟಿದ್ದೆ ಸರ್. ಅದು ಬಂದು ಪ್ರೊಡ್ಯೂಸರ್ ಆಗೋಗ್ಬಿಟ್ಟಿದ್ದೀನಿ. ಈಗ ನಾನು ಅನ್ಕೊಂಡಿದ್ದೊಂದು, ದೇವರು ಕೊಟ್ಟಿರೋದು.
ಅಂದ್ರೆ ಅಪ್ಪು ಸರ್ನ ನೀವು ಇನ್ಫ್ಲೂಯೆನ್ಸ್
ಸರ್, ಅಪ್ಪು ಸರ್ ಅಂದರೆ ಸಖತ್ ಇಷ್ಟ. ಅದು ಬಿಟ್ಟರೆ ನಂಗೆ ಸುದೀಪ್ ಅಂದರೆ ನಂಗೆ ತುಂಬ ಇಷ್ಟ ಸರ್. ಅವ್ರ ಆ್ಯಟಿಟ್ಯೂಡು, ಅವ್ರ ನಟನೆ ತುಂಬ ಇಷ್ಟಪಡ್ತೀನಿ ಸರ್.
ಸರ್, ಪ್ರೊಡ್ಯೂಸರ್ ಆಗಿ ಸಿನಿಮಾ ನೋಡಿದ್ದೀರಾ ಸರ್?
ಸರ್, ನೋಡಿದ್ದೀವಿ ಸರ್, ನೋಡಿದ್ದೀವಿ.
ಹೇಗೆ ಅನ್ನಿಸ್ತು ಆಡಿಯನ್ಸ್ ಆಗಿ?
ಸರ್, ಆಡಿಯನ್ಸ್ಗೆ ಇವತ್ತು ನೀವೇ ಟ್ರೈಲರ್ ನೋಡಿದ್ದೀರಾ, ಟ್ರೈಲರ್ ಬಗ್ಗೆ ನಿಮಗೆ ಗೊತ್ತಿದೆ. ಬಟ್ ಏನು ಗೊತ್ತಾ ಸರ್, ನಾವು ಮಾಡಿದ್ದು ಯಾವತ್ತೂ ಎತ್ತೋರ್ಗೆ ಹೆಗಣ ಮುದ್ದೆ. ಅದು ನೀವು ಹೇಳಬೇಕು ಮತ್ತು ಪ್ರೇಕ್ಷಕರು ಹೇಳ್ಬೇಕು ಸರ್. ಅದು 12ನೇ ತಾರೀಕು ಬರ್ತಾ ಇದೆ ಥಿಯೇಟರ್ಗಳಿಗೆ ಮತ್ತು ಮಲ್ಟಿಪ್ಲೆಕ್ಸ್ಗೆ. ದಯವಿಟ್ಟು ಬಂದು ನೋಡಿ ಎಲ್ಲರೂ. ಇದು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ ಸರ್. ಅದು ನಮಗೆ ನೆಕ್ಸ್ಟು ಮಾಡಬೇಕು ಅಂತಂದರೆ ಏನು ಅದ್ರ ತಿಳ್ಕೊಳೋದು ಅಂತ ನಮ್ಗೆ ಗೊತ್ತಾಗುತ್ತೆ.
ಸರ್, ನೀವು ಒಂದು ಸಿನಿಮಾ ಪ್ರೊಡ್ಯೂಸರ್ ಆದರೂ ಇವಾಗಲೂ ಬೇಸಿಕ್ ಸೆಟ್ ಯೂಸ್ ಮಾಡ್ತೀವಿ. ನೀವು ಎಷ್ಟು ಮಿಡಿಲ್ ಕ್ಲಾಸ್?
ಸರ್, ನಾನು ಅಗ್ರಿಕಲ್ಚರ್ ಫಸ್ಟು. ನಾನು ಫಸ್ಟು ಬೇಸಿಕ್ ಸೆಟ್ಟೇ ಯೂಸ್ ಮಾಡಿದ್ದೆ ಸರ್, ತೊಗೊಂಡಿದ್ದೆ ಅದನ್ನೇ. ಮತ್ತೆ ತಿರ್ಗಾ ಅದನ್ನು ಕೆಳಗಡೆ ಬಂದಿದ್ದು ಯಾವತ್ತು ಮೇಲ್ಗಡೆ ಬಂದಮೇಲೆ ಮರಿಬಾರ್ದು, ಅದಕ್ಕೋಸ್ಕರ ಅದು ಇದನ್ನೇ ಯೂಸ್ ಮಾಡ್ತೀವಿ ಸರ್.
ಸರ್, ಇವಾಗ 12ನೇ ತಾರೀಕು ನಿಮ್ಮ ಸಿನಿಮಾ ಬಿಟ್ಟರೆ ಬೇರೆ ಸಿನಿಮಾಗಳು ರಿಲೀಸ್ ಆಗ್ತದೆ. ಥಿಯೇಟರ್ ಸೆಟಪ್ ಎಲ್ಲ ಹೇಗಿದೆ? ಯಾಕಂದ್ರೆ ಕನ್ನಡ ಸಿನಿಮಾ ಥಿಯೇಟರ್ ಕೊಡಲ್ಲ ಅಂತ ಕಂಪ್ಲೇಂಟ್ಸ್ ಇದೆ.
ಸರ್, ಇಲ್ಲ, ನಮಗೆ ಡಿಸ್ಟ್ರಿಬ್ಯೂಟ್ರು ಚೆನ್ನಾಗಿ ಎಲ್ಲ ಕೋಆಪ್ರೇಟ್ ಮಾಡ್ತಾಯಿದ್ದಾರೆ ಸರ್.
ನಿಮಗೆ ಗೊತ್ತು.
ಹೇಳಿದ್ದಾರೆ, ಇದು ಟ್ರೈಲರ್ ಎಲ್ಲ ನೋಡಿದ್ವಿ, ಫಿಲಿಮ್ ತೋರಿಸಿದ್ರೆ ಚೆನ್ನಾಗಿದೆ, ನಾನು ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ
ಕೊನೆಯದಾಗಿ ಏನು ಹೇಳ್ತೀರಾ ಪ್ರೇಕ್ಷಕರಿಗೆ?
ಸರ್. ಪ್ರೇಕ್ಷಕರಿಗೆ ಪಿಕ್ಚರು ಥಿಯೇಟ್ರಲ್ಲೇ ಬಂದು ನೋಡಿ, ಫ್ಯಾಮಿಲಿ ಜೊತೆ ಬಂದು, ಪೂರ್ತಿ ಫ್ಯಾಮಿಲಿ ಆಡಿಯನ್ಸ್ ಫಿಲಿಮ್ ಸರ್. ಯಾವುದೂ ವಲ್ಗರಿಲ್ಲ, ಯಾವುದೂ ಇಲ್ಲ, ಕ್ಲೀನಾಗಿದೆ. ಅವ್ರದ್ದು ಒಂದೊಂದು ಸ್ಟೋರಿ ಸರ್, ಒಂದು 5 ನಿಮಿಷ ಸ್ಟೋರಿ ಇಡೀ ಹುಡುಗರಲ್ಲಿ ಆಗಲಿ, ಅವ್ರ ಮದುವೆ ಆಗಿರೋರು ಆಗದೇ ಇರೋರಾಗಲಿ, 5 ನಿಮಿಷದಿಂದ 10 ನಿಮಿಷ ಆ ಸ್ಟೋರಿ ಅವ್ರ ಜೀವನದಲ್ಲಿ ನಡೆದಿರ್ತಾರೆ ಸರ್. ಆ ಥರ ಸ್ಟೋರಿ ಇದೆ.